ಎಲ್ಲರಿಗೂ ನಮಸ್ಕಾರಗಳು. ಏಳನೇ ವೇತನ ಆಯೋಗ ಕರ್ನಾಟಕ ಈ ಒಂದು ವರದಿಗೆ ಸಂಬಂಧಿಸಿದಂತೆ ಈಗಾಗಲೇ ಏಳನೇ ವೇತನ ಆಯೋಗವು ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಸಲ್ಲಿಸುವ ಸಮಯ ಕೂಡ ನಿಗದಿಯಾಗಿದೆ. ಈ ಒಂದು ವರದಿಯಲ್ಲಿ ಏನಿದೆ? ಸೊ ಈ ಒಂದು ವರದಿಯಲ್ಲಿ ಬಲ್ಲ ಮೂಲಗಳ ಪ್ರಕಾರ ನಾಲ್ಕು ಪ್ರಮುಖ ಅಂಶಗಳನ್ನು ಪ್ರಸ್ತಾಪಿಸಲಾಗಿದೆ. ಏನಂದರೆ, ಒಂದು minimum pay, so minimum basic ಪೇಯನ್ನು ಇಲ್ಲಿ ನಿಗದಿಪಡಿಸಲಾಗಿದೆ ಎಂದು ಹೇಳಲಾಗಿದೆ. ಹಾಗೂ ಒಂದು ಮ್ಯಾಕ್ಸಿಮಮ್ ಪೇ ಎಷ್ಟಿರಬೇಕು ಅಂದರೆ, ಈ ಒಂದು ಏನಿರುತ್ತೆ ಅಂದರೆ, ಒಂದು ಕ್ಯಾಬಿನೆಟ್ ಸೆಕ್ರೆಟರಿ ಇರ್ಬೋದು. ಸೊ ಈ ಒಂದು ಈ ಲೆವೆಲ್ಗೆ ಇರುವಂಥ ಒಂದು ಮ್ಯಾಕ್ಸಿಮಮ್ ಪೇ ಎಷ್ಟಿದೆ ಮತ್ತು ಮಿನಿಮಮ್ ಪೇಯನ್ನು ಅಲ್ಲಿ ಒಂದು ಮಾರ್ಕ್ ಮಾಡಲಾಗಿದೆ. ಆಮೇಲೆ ನ್ಯೂ ಪೇ ಸ್ಟ್ರಕ್ಚರ್ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅಂದರೆ ಈ ಒಂದು ಪೇ ಸ್ಟ್ರಕ್ಚರ್ ಆಗುತ್ತೆ, ಯಾವ ಬೇಸಿಕ್ನಿಂದ ಯಾವ ಬೇಸಿಕ್ವರೆಗೆ ಇನ್ಕ್ರಿಮೆಂಟ್ ರೇಟ್ ಆಗುತ್ತೆ. ಇನ್ಕ್ರಿಮೆಂಟ್ ರೇಟ್ ಚೇಂಜ್ ಆಗಬೇಕಾದಾಗ ಮತ್ತೆ ಪೇ ಸ್ಕೇಲ್ ಚೇಂಜ್ ಆಗಬೇಕು. ಸೊ ಈ ನ್ಯೂ ಪೇ ಸ್ಕೇಲನ್ನು ಈಗಾಗಲೇ ನಿಗದಿಪಡಿಸಲಾಗಿದೆ. ಜೊತೆಯಲ್ಲಿ ಆ್ಯನ್ಯುವಲ್ ಇನ್ಕ್ರಿಮೆಂಟ್, ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ವಾರ್ಷಿಕ ವೇತನ ಬಡ್ತಿಯನ್ನು ನೀಡಲಾಗ್ತದೆ. ಸೊ ಈ ಒಂದು ವಾರ್ಷಿಕ ವೇತನ ಬಡ್ತಿ ಎಷ್ಟು ಕೊಡಬೇಕು, ಸೊ ಯಾವ ಒಂದು ಸ್ಕೇಲಿಂದ ಯಾವ ಸ್ಕೇಲಿಗೆ ಎಷ್ಟು ಪರ್ಸೆಂಟೇಜ್ ಈ ಒಂದು ಇನ್ಕ್ರಿಮೆಂಟನ್ನು ಕೊಡಬೇಕಾಗ್ತದೆ, ಸೊ ಅದನ್ನು ವಿಶೇಷವಾಗಿ ಮೆನ್ಷನ್ ಮಾಡಲಾಗಿದೆ. ಸೊ ಆದ್ಮೇಲೆ ಏಳನೇ ವೇತನ ಆಯೋಗದಲ್ಲಿ ಪ್ರಮುಖವಾಗಿ ಪ್ರಸ್ತಾಪಿಸಿರುವಂಥ ನಾಲ್ಕು ಪ್ರಮುಖ ಅಂಶಗಳನ್ನು ಮತ್ತೊಮ್ಮೆ ನೋಡ್ತಾ ಹೋದಾಗ, ಒಂದು ಮಿನಿಮಮ್ ಬೇಸಿಕ್ ಪೇ ಅದನ್ನು ಸೆಟಲ್ ಮಾಡಲಾಗಿದೆ, ಹಾಗೂ ಮ್ಯಾಕ್ಸಿಮಮ್ ಬೇಸಿಕ್ ಪೇಯನ್ನು ಸೆಟಲ್ ಮಾಡಲಾಗಿದೆ, ಹಾಗೂ ನ್ಯೂ ಪೇ ಸ್ಕೇಲನ್ನು ಡಿಸೈನ್ ಮಾಡಲಾಗಿದ್ದು, ಹಾಗೂ ಆ್ಯನ್ಯುವಲ್ ಇನ್ಕ್ರಿಮೆಂಟ್ ಏನಿದೆ ಅದನ್ನು ಎಷ್ಟು ಪರ್ಸೆಂಟೇಜ್ಗೆ ಇಡಬೇಕು, ಸೊ ಅದನ್ನು ಕೂಡ ಇಲ್ಲಿ ನಿಗದಿಪಡಿಸಲಾಗಿದೆ. ಸೊ ಆದ್ಮೇಲೆ ಈ ಒಂದು ಪ್ರೈ ಮೇನ್ ಇಂಪಾರ್ಟೆಂಟ್ ಏನಾಗ್ತದೆ, ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಪೇ ಸ್ಕೇಲ್ಸ್ ಏನು ಸೆಟ್ಲ್ ಮಾಡಲಾಗುತ್ತೆ ಅದು ಬಹಳ ಇಂಪಾರ್ಟೆಂಟು. ಸೊ ಮಿನಿಮಮ್ ಬೇಸಿಕ್ ಪೇಯನ್ನು ಭಾಳಷ್ಟು ಎತ್ತರದಲ್ಲಿ, ಅಂದರೆ ಏಯ್ಟೀನ್ ತೌಸಂಡ್ ಪ್ಲಸ್ಸು ಅಥವಾ ಹೆಚ್ಚಾಗಿ ನೀವು ಇಟ್ಟಾಗ ಅಲ್ಲೇನಾಗುತ್ತೆ, ಆಟೋಮೆಟಿಕ್ಕಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರ ಒಂದು ಪೇ ಸ್ಕೇಲ್ನಲ್ಲಿ, ಬೇಸಿಕ್ ಪೇನಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಆಗ್ತದೆ. ಸೊ ಆತ್ಮೀಯರೇ, ಈ ಒಂದು ಪ್ರಮುಖ ಅಂಶಗಳ ಬಗ್ಗೆ ಎಕ್ಸಾಕ್ಟ್ಲಿ ವರದಿಯನ್ನು ಸಲ್ಲಿಸಿದೆ ಹಾಗೂ ಆ ವರದಿಯನ್ನು ಸಲ್ಲಿಸಿದ ಮೇಲೆ ಸರ್ಕಾರ ಯಥಾವತ್ತಾಗಿ ಅದನ್ನು ಅನುಷ್ಠಾನ ಮಾಡ್ಬೋದು ಅಥವಾ ಅದರಲ್ಲಿ ಒಂದಿಷ್ಟು ಬದಲಾವಣೆ ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ವರದಿಯಲ್ಲಿ ಸಲ್ಲಿಸಿರುವಂತಹ ಮಾಹಿತಿಯು ಸರ್ಕಾರಕ್ಕೆ ಹೆಚ್ಚಿನ ಹೊರೆಯನ್ನು ಉಂಟು ಮಾಡುತ್ತದೆ ಅಂತ ಒಂದು ಹಿನ್ನೆಲೆಯಲ್ಲಿ ಅದನ್ನು ರೆಡ್ಯೂಸ್ ಮಾಡಲಿಕ್ಕೂ ಕೂಡ ಸಾಧ್ಯ ಇದೆ. ಆದರೆ ಒಟ್ಟಾರೆಯಾಗಿ ಸರ್ಕಾರವು ಯಥಾವತ್ತಾಗಿ ವರದಿಯನ್ನು ಅನುಷ್ಠಾನ ಮಾಡಲಿದೆ ಎಂದು ಬಲ್ಲ ಮೂಲಗಳು ತಿಳಿಸ್ತಾ ಇವೆ. ಜೈ ಹಿಂದ್, ವಂದೇ ಮಾತರಂ.